ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮನೆಯಲ್ಲಿ ಅಜ್ಜ ಅಜ್ಜಿಯಾಗಿರಲಿ, ತಂದೆ ತಾಯಿ ಆಗಿರಲಿ, 40ರಿಂದ 50 ವರ್ಷ ದಾಟಿದ ಪ್ರತಿಯೊಬ್ಬರಿಗೂ ಬಾಧಿಸುವ ಏಕೈಕ ದೀರ್ಘಕಾಲೀನ ಸಮಸ್ಯೆ ಮಂಡಿ ನೋವು. ನಿಜವಾಗ್ಲೂ ಮಂಡಿ ನೋವಿಗೆ ಕಾರಣಗಳೇನು ಮತ್ತು ಅದನ್ನು ಪರಿಹರಿಸಲು ಸಾಧ್ಯವೇ ಅಥವಾ ಇಲ್ಲವೇ? ಶಸ್ತ್ರಚಿಕಿತ್ಸೆಯೊಂದೇ ಅದಕ್ಕೆ ಉಪಾಯವೋ ಅಥವಾ ದೈನಂದಿನ ಜೀವನ ಶೈಲಿಯಲ್ಲಿನ ಬದಲಾವಣೆಗಳಿಂದ ಸುಧಾರಿಸಬಹುದೇ? ಇದರ ನಿರ್ವಹಣೆಯಲ್ಲಿ ಆಯುರ್ವೇದ ಶಾಸ್ತ್ರದ ಪಾತ್ರವೇನು ಎಂಬ ಹತ್ತು ಹಲವು ಡೌಟ್ಸ್ಗಳನ್ನ ಈ ವಿಡಿಯೋದಲ್ಲಿ ನಾವು ಪರಿಹರಿಸುವ ಕೆಲಸವನ್ನು ಮಾಡೋಣ. ಮಾನವ ದೇಹದ ಅತಿ ದೊಡ್ಡ ಹಾಗೂ ಅತಿ ಹೆಚ್ಚು ಉಪಯೋಗವಾಗುವ ಜಾಯಿಂಟ್ಗಳಲ್ಲಿ ನೀ ಜಾಯಿಂಟ್ ಪ್ರಮುಖವಾಗಿದೆ. ದೇಹದ ತೂಕವನ್ನು ಹೊರುವುದರಲ್ಲಿ, ನಡೆಯುವುದು, ಓಡುವುದು, ಮೆಟ್ಟಿಲೇರುವುದು ಮೊದಲಾದ ಪ್ರತಿಯೊಂದು ಚಟುವಟಿಕೆಯಲ್ಲಿ ನೀ ಜಾಯಿಂಟ್ನ ಕಾರ್ಯ ಅಸಾಧಾರಣ. ಹೀಗೆ ಇದರ ಅತಿಯಾದ ಉಪಯೋಗ, ವಯಸ್ಸು, ಜೀವನ ಶೈಲಿ, ಆಹಾರ ವಿಹಾರ, ಗಾಯಗಳು, ಸೋಂಕುಗಳು ಮತ್ತು ದೋಷ ದೂಷ್ಯ ಸಂಚಯದಿಂದ ಮಂಡಿ ನೋವು ಇಂದು ಸಾಮಾನ್ಯ ದೀರ್ಘಕಾಲೀನ ಸಂಗಾತಿಯಾಗಿದೆ. ನೀ ಜಾಯಿಂಟ್ಗೆ ಎಷ್ಟೆಲ್ಲ ಶತ್ರುಗಳು ತಿಳಿದಿದೆಯೇ? ಆಧುನಿಕ ವೈದ್ಯಶಾಸ್ತ್ರದ ದೃಷ್ಟಿಯಿಂದ ಮಂಡಿ ನೋವು ಹಲವಾರು ಕಾರಣಗಳಿಂದ ಉಂಟಾಗುತ್ತದೆ. ಆಸ್ಟಿಯೋ ಆರ್ಥರೈಟಿಸ್, ಇದು ಒಂದು ಡಿಜೆನರೇಟಿವ್ ಡಿಸಾರ್ಡರ್, ಅಂದರೆ ಮೂಳೆಗಳ ಸವೆಯುವಿಕೆ ಮಂಡಿ ನೋವಿಗೆ ಪ್ರಮುಖ ಕಾರಣ. ಕಾರ್ಟಿಲೇಜ್ ಡಿಜೆನರೇಷನ್, ಎಲುಬುಗಳ ನಡುವೆ ಕುಷನ್ ಕಡಿಮೆಯಾಗಿ ಘರ್ಷಣೆ ಉಂಟಾಗಿ ನೋವು ಮತ್ತು ಕಟ್ಕಟ್ ಶಬ್ದ ಕಾಣಿಸಿಕೊಳ್ಳುತ್ತದೆ. ರುಮ್ಯಾಟಾಯ್ಡ್ ಆರ್ಥರೈಟಿಸ್, ಇದು ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್. ದೇಹದ ರೋಗ ನಿರೋಧಕ ವ್ಯವಸ್ಥೆಯೇ ಎಲ್ಲ ಜಾಯಿಂಟ್ಗಳ ಸೈನೋವಿಯಲ್ ಮೆಂಬ್ರೇನ್ಗಳ ಮೇಲೆ ದಾಳಿ ಮಾಡುವ ಸ್ಥಿತಿ. ನೀ ಜಾಯಿಂಟ್ ಅನ್ನು ಇದು ಇನ್ನಿಲ್ಲದಂತೆ ಕಾಡುತ್ತದೆ. ಟ್ರಾಮಾ ಅಥವಾ ಇಂಜುರಿ, ಗಾಯಗಳು ಸ್ನಾಯು, ಮೂಳೆ, ಸೈನೋವಿಯಲ್ ಮೆಂಬ್ರೇನ್ ಹೀಗೆ ನೀ ಜಾಯಿಂಟ್ನ ಅನೇಕ ಭಾಗಗಳು ಹಾನಿಗೊಳಗಾಗುವುದು ಒಂದು ಪ್ರಮುಖ ಕಾರಣ. ಹೆಚ್ಚಾಗಿ ಕ್ರೀಡಾಪಟುಗಳಲ್ಲಿ ಅಥವಾ ಅಪಘಾತಗಳಲ್ಲಿ ಕಂಡುಬರುತ್ತದೆ. ಇನ್ಫೆಕ್ಷನ್ಗಳು, ಸೆಪ್ಟಿಕ್ ಆರ್ಥರೈಟಿಸ್, ಬ್ಯಾಕ್ಟೀರಿಯಾ ಸೋಂಕಿನಿಂದ ತೀವ್ರ ನೋವು ಅಥವಾ ಶೋಥ ಕಾಣಿಸಿಕೊಳ್ಳುತ್ತದೆ. ಟಿಬಿ ಆರ್ಥರೈಟಿಸ್, ನಿಧಾನವಾಗಿ ಉಂಟಾಗುವ ದೀರ್ಘಕಾಲದ ಸೋಂಕು. ಮೆಟಬಾಲಿಕ್ ಡಿಸಾರ್ಡರ್ಸ್, ಗೌಟ್ ಅಂದರೆ ವಾತರಕ್ತ, ಯೂರಿಕ್ ಆಮ್ಲ ಕ್ರಿಸ್ಟಲ್ ಸಂಗ್ರಹದಿಂದ ತೀವ್ರ ನೋವು, ಕೆಂಪು ರೀತಿಯಾದಂತಹ ಉಬ್ಬರ. ಸೂಡೋಗೌಟ್, ಕ್ಯಾಲ್ಸಿಯಂ ಪೈರೋಫಾಸ್ಫೇಟ್ ಕ್ರಿಸ್ಟಲ್ ಸಂಗ್ರಹ. ಒಬ್ಯಾಸಿಟಿ, ಮೇಧಸ್ಸು ಹೆಚ್ಚಾದಂತಹ ಸ್ಥಿತಿ. ಹೆಚ್ಚುವರಿ ತೂಕದಿಂದ ಮೆಕ್ಯಾನಿಕಲ್ ಓವರ್ಲೋಡ್, ಕಾರ್ಟಿಲೇಜ್ ಮೇಲೆ ಒತ್ತಡ, ಶಿಥಿಲತೆ ಮತ್ತು ನೋವು ಇದರಿಂದ ಕಾಣಿಸಿಕೊಳ್ಳುತ್ತದೆ. ಇನ್ನು ಪೋಷಕಾಂಶಗಳ ಕೊರತೆಯ ಕಡೆ ನೋಡುವುದಾದರೆ, ವಿಟಮಿನ್ ಡಿ ಮತ್ತು ಕ್ಯಾಲ್ಸಿಯಂ ಕೊರತೆಯಿಂದ ಎಲುಬುಗಳು ದುರ್ಬಲಗೊಳ್ಳುತ್ತದೆ. ಇಷ್ಟೆಲ್ಲ ಕಾರಣಗಳನ್ನು ನಾವು ಮಂಡಿ ನೋವಿಗೆ ಕೊಡಬಹುದಾದರೂ ಬಹುಪಾಲು ಆಸ್ಟಿಯೋ ಆರ್ಥರೈಟಿಸ್ ಮುಖ್ಯ ದೋಷಿಯಾಗಿದೆ. ಆಯುರ್ವೇದದ ದೃಷ್ಟಿಯಿಂದ ಮಂಡಿ ನೋವು ಮುಖ್ಯವಾಗಿ ಸಂಧಿವಾತ, ಆಮವಾತ, ವಾತರಕ್ತ, ಮೇದೋರೋಗ ಮೊದಲಾದ ವಾತಪ್ರಧಾನ ವ್ಯಾಧಿಗಳ ಲಕ್ಷಣವಾಗಿ ಪರಿಗಣಿಸಬಹುದು.
ಇಲ್ಲಿ ವಾತದ ಅತಿಚಲನೆ ಮತ್ತು ಶೋಷಣ ಮುಖ್ಯ ಕಾರಣವಾಗಿದೆ. ಯೋಚಿಸದೆ ಬಳಸುತ್ತಿದ್ದೀರಾ ಪೇನ್ ಕಿಲ್ಲರ್ಸ್? ನಿಮ್ಮ ಲೈಫು ಖಲಾಸ್. ಹೌದು ವೀಕ್ಷಕರೇ, ಈ ಮಂಡಿ ನೋವಿನ ಸಮಸ್ಯೆಯನ್ನ ಎದುರಿಸುತ್ತಿರುವ ಬಹುಪಾಲು ಜನರು ಹಿಂದೆ ಮುಂದೆ ಯೋಚಿಸದೆ ಪೇನ್ ಕಿಲ್ಲರ್ಗಳ ದಾಸರಾಗಿ ಇಂದು ತಮ್ಮ ಜೀವನವನ್ನೇ ನರಕವನ್ನಾಗಿಸಿದಂತಹ ಅನೇಕ ಸಂಗತಿಗಳು ನಮ್ಮ ನಿಮ್ಮ ಮುಂದೆ ಇದೆ. ಸಾಧಾರಣವಾಗಿ ಬಳಸುವ ಪೇನ್ ಕಿಲ್ಲರ್ಸ್ ಅಂದರೆ ನಾನ್ ಸ್ಟೆರಾಯ್ಡಲ್ ಆಂಟಿ ಇನ್ಫ್ಲಮೇಟರಿ ಡ್ರಗ್ಸ್, ಉದಾಹರಣೆಗೆ ನೋಡುವುದಾದರೆ ಇಬುಪ್ರೊಫಿನ್, ಡೈಕ್ಲೋಫೆನಾಕ್, ನ್ಯಾಪ್ರಾಕ್ಸಿನ್, ಆಸ್ಪಿರಿನ್, ಹಾಗೆ ಕೆಲವು ನಾರ್ಕೋಟಿಕ್ ಡ್ರಗ್ಸ್, ಉದಾಹರಣೆಗೆ ಮಾರ್ಫಿನ್, ಟ್ರೆಮಡಾಲ್. ಇವು ನೋವು ಕಡಿಮೆ ಮಾಡಲು ತಾತ್ಕಾಲಿಕವಾಗಿ ಸಹಾಯಕವಾದರೂ ದೀರ್ಘಕಾಲ ಬಳಕೆಯಿಂದ ಹಲವಾರು ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತವೆ. ಇದರಿಂದ ಉಂಟಾಗುವ ಸೈಡ್ ಎಫೆಕ್ಟ್ ಒಂದಾ ಎರಡ ನೀವೇ ನೋಡಿ. Acidity, gastritis, peptic ulcer, GI bleeding ಇಂತಹ ಸಾಮಾನ್ಯ ತೊಂದರೆಗಳನ್ನು ಉಂಟು ಮಾಡುವುದರ ಜೊತೆಗೆ ರಕ್ತದೊತ್ತಡ, ಹೃದಯಾಘಾತ, ಸ್ಟ್ರೋಕ್ನ ಅಪಾಯವನ್ನು ಹೆಚ್ಚಿಸುತ್ತದೆ. ಇಷ್ಟೇ ಅಲ್ಲದೆ ಇದರ ಅತಿಯಾದ ಬಳಕೆ ಕಿಡ್ನಿಗೆ ಸಂಬಂಧಿಸಿದ ನೆಫ್ರೋಟಾಕ್ಸಿಸಿಟಿ, ಕ್ರಾನಿಕ್ ಕಿಡ್ನಿ ಡಿಸೀಸ್ ಮತ್ತು ಲಿವರ್ನ ಹೆಪಟೋಟಾಕ್ಸಿಸಿಟಿಯನ್ನು ಉಂಟು ಮಾಡುತ್ತದೆ. ನರಮಂಡಲದ ಮೇಲೂ ದುಷ್ಪರಿಣಾಮಗಳನ್ನು ಬೀರಿ ತಲೆನೋವು, ರಿಬೌಂಡ್ ಹೆಡೇಕ್, ವರ್ಟಿಗೋ, ತಲೆ ಸುತ್ತುವುದು, ಚರ್ಮದ ಅಲರ್ಜಿ, ಕೊನೆಗೆ ಅಸ್ತಮಾ ಅಟ್ಯಾಕ್ ಉಂಟು ಮಾಡಬಹುದು. ಇದನ್ನ NSAID induced asthma ಎಂದು ಕರೆಯುತ್ತಾರೆ. ರೋಗ ನಿರೋಧಕ ಶಕ್ತಿಯನ್ನು ಕೊನೆಗಾಣಿಸಿ ಬದುಕಿದ್ದಾಗಲೇ ಜೀವನದಲ್ಲಿ ನರಕವನ್ನು ತೋರಿಸುತ್ತದೆ. ಹಾಗಾದರೆ ಮಂಡಿ ನೋವಿಗೆ ಏನು ಪರಿಹಾರ? ಬದಲಾಯಿಸಿ ನೋಡಿ ಜೀವನ ಶೈಲಿ. ಇದು ಖಂಡಿತ ಸಾಧ್ಯ ನಿಮ್ಮ ಕೈಲಿ. ಮಂಡಿ ನೋವನ್ನು ಕಡಿಮೆ ಮಾಡಲು ಮತ್ತು ಮುಂದಿನ ಹಾನಿ ತಡೆಯಲು ದೈನಂದಿನ ಅಭ್ಯಾಸಗಳಲ್ಲಿ ಬದಲಾವಣೆ ತುಂಬಾ ಮುಖ್ಯ. ಇವು ಆಸ್ಟಿಯೋಆರ್ಥ್ರೈಟಿಸ್, ರುಮಟಾಯ್ಡ್ ಆರ್ಥ್ರೈಟಿಸ್, ಒಬೆಸಿಟಿ ಎಲ್ಲದರಲ್ಲಿಯೂ ಸಹಾಯಕ. ತೂಕ ನಿಯಂತ್ರಣ ಮೊದಲ ಹೆಜ್ಜೆ. ಹೆಚ್ಚುವರಿ ತೂಕದಿಂದ ಮಂಡಿಗೆ ಒತ್ತಡ ಹೆಚ್ಚುತ್ತದೆ. ಆದ್ದರಿಂದ ನಿಯಂತ್ರಿತ ಆಹಾರ ಮತ್ತು ವ್ಯಾಯಾಮ ಅಗತ್ಯ. ಕಾಲು ಬಲಪಡಿಸುವ ವ್ಯಾಯಾಮಗಳು, ಕ್ವಾಡ್ರಿಸೆಪ್ಸ್, ಹ್ಯಾಮ್ಸ್ಟ್ರಿಂಗ್ಸ್ ಇವುಗಳನ್ನ ಬಲಪಡಿಸುವಂತಹ ವ್ಯಾಯಾಮಗಳನ್ನ ಮಾಡಬೇಕು. ಈಜುವುದು, ಸೈಕ್ಲಿಂಗ್ ಮತ್ತು ವಾಕಿಂಗ್ ಸಹಾಯಕ. ಯೋಗಾಸನದಲ್ಲಿ ನೋಡುವುದಾದರೆ ವಜ್ರಾಸನ, ಟಾಡಾಸನ, ಭುಜಂಗಾಸನ, ಪವನಮುಕ್ತಾಸನ ಮಂಡಿ ನೋವಿಗೆ ರಾಮಬಾಣವಾಗಬಲ್ಲವು. ಜಿಗಿಯುವುದು, ಅತಿವೇಗವಾಗಿ ಓಡುವುದು ಮಾಡಬಾರದು. ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನ ಖಂಡಿತ ಮಾಡಬೇಕು. ಮೊಸರು, ರೆಫ್ರಿಜರೇಟೆಡ್ ಆಹಾರಗಳು, ಬೇಕರಿ ಉತ್ಪನ್ನಗಳು, ಅತಿಯಾದ ಎಣ್ಣೆಯ ಪದಾರ್ಥಗಳ ಬಳಕೆ, ಮಸಾಲೆಯುಕ್ತ ಆಹಾರಗಳು, ಜಂಕ್ ಫುಡ್, ಮದ್ಯಪಾನ ಮತ್ತು ಧೂಮಪಾನವನ್ನು ಇಂದೇ ತ್ಯಜಿಸಿಬಿಡಿ. ಹಾಲು, ತುಪ್ಪ, ಹಸಿ ತರಕಾರಿ, ಮಜ್ಜಿಗೆ, ರಾಗಿ, ಜೋಳ, ಮಿಲ್ಲೆಟ್ಸ್ಗಳ ಬಳಕೆ, ಮೊಟ್ಟೆ, ಅರಿಶಿಣ, ಶುಂಠಿ, ಬೆಳ್ಳುಳ್ಳಿಯಂತಹ ನೆಲ್ಲಿಕಾಯಿ, ಪಪ್ಪಾಯ, ಸಿಟ್ರಸ್ ಹಣ್ಣುಗಳ, ಬಾದಾಮಿ, ವಾಲ್ನಟ್ಸ್ಗಳ ಬಳಕೆಯನ್ನು ಹೆಚ್ಚಿಸಿ. ಇನ್ನು ಆಯುರ್ವೇದದ ದಿನಚರಿಯನ್ನು ಅಳವಡಿಸಿಕೊಳ್ಳಿ. ಅದರಲ್ಲಿ ಪ್ರಮುಖವಾಗಿ ಅಭ್ಯಂಗ. ಪ್ರತಿದಿನ ಅಥವಾ ವಾರಕ್ಕೆ 2 ಬಾರಿ ಸಾಸಿವೆ ಎಣ್ಣೆ ಅಥವಾ ಕ್ಷೀರಬಲ ತೈಲದಿಂದ ಮಸಾಜ್ ಮಾಡಿಕೊಳ್ಳಿ. ನಂತರ ಬಿಸಿ ನೀರಿನ ಸ್ನಾನ ಮಾಡಿ. ಇದು ಸ್ಟಿಫ್ನೆಸ್ ಕಡಿಮೆ ಮಾಡಲು ಸಹಾಯಕ.
ಸರಿಯಾಗಿ ಕುಳಿತುಕೊಳ್ಳುವಿಕೆ. ದೀರ್ಘಕಾಲೀನ ಕ್ರಾಸ್ ಲೆಗ್ ಹಾಕಿ ಕುಳಿತುಕೊಳ್ಳುವುದನ್ನು ನಿಷೇಧಿಸಿ. ಮೆಟ್ಟಿಲು ಹತ್ತುವಾಗ ಎಚ್ಚರಿಕೆಯಿಂದ ನಿಧಾನವಾಗಿ ಹತ್ತಿ, ಪುನಃ ಪುನಃ ಹತ್ತದಿರಿ. ಚಪ್ಪಲಿಯನ್ನು ಧರಿಸುವಾಗಲೂ ಕೂಡ ಒಳ್ಳೆಯ ಕುಶನ್ ಇರುವ ಚಪ್ಪಲಿಯನ್ನೇ ಧರಿಸಿ. ಟಾಯ್ಲೆಟ್ಗೆ ಹೋಗುವಾಗ ಕೆಳಗೆ ಕೂಡಲು ತೊಂದರೆಯಾಗುತ್ತಿದ್ದರೆ ವೆಸ್ಟರ್ನ್ ಟಾಯ್ಲೆಟ್ ಬಳಕೆ ಉತ್ತಮ. ಮಾನಸಿಕ ಆರೈಕೆ ಒಂದು ನೋವು ನಿವಾರಿಸುವಲ್ಲಿ ಪ್ರಮುಖವಾಗಿದೆ. ಮೆಡಿಟೇಷನ್, ಪ್ರಾಣಾಯಾಮ ಇವುಗಳಿಂದ ನೋವನ್ನು ತಾಳಿಕೊಳ್ಳುವ ಶಕ್ತಿ ಹೆಚ್ಚುತ್ತದೆ. ಸರಿಯಾದ ನಿದ್ರೆ. 7ರಿಂದ 8 ಗಂಟೆಗಳ ಸರಿಯಾದ ನಿದ್ರೆ ಜಾಯಿಂಟ್ ರಿಪೇರಿ ಹಾಗೂ ರಿಕವರಿಗೆ ಅಗತ್ಯ. ಆಯುರ್ವೇದ ವಿಭಾಗದಲ್ಲಿ ಉತ್ತಮ ರಿಸಲ್ಟ್ ನೀಡುವ ಸ್ಥಾನಿಕ ಚಿಕಿತ್ಸೆಗಳಾದ ಪಿಚು, ಜಾನುಬಸ್ತಿ, ಲೇಪ, ಉಪನಾಹ, ಅಭ್ಯಂಗ, ಸ್ವೇದನ, ಸ್ವೇದನದಲ್ಲಿ ಪತ್ರಪಿಂಡ ಸ್ವೇದ, ನಾಡಿ ಸ್ವೇದ ಇಂತಹ ಚಿಕಿತ್ಸೆಗಳ ಉಪಯೋಗ ಪಡೆದುಕೊಳ್ಳಿ. ದೀರ್ಘಕಾಲೀನ ಉಪಯೋಗಕ್ಕಾಗಿ ಇದರೊಟ್ಟಿಗೆ ಶಮನ ಚಿಕಿತ್ಸೆಯ ಭಾಗವಾದ ಕಷಾಯ, ಗುಗ್ಗುಲು, ತೈಲ, ಘೃತಗಳ ಬಳಕೆ ಮಾಡಿ. ಶೋಧನಾ ಚಿಕಿತ್ಸೆಗಳಲ್ಲಿ ವಿರೇಚನ, ಬಸ್ತಿ ಚಿಕಿತ್ಸೆ, ರಕ್ತಮೋಕ್ಷಣದಂತಹ ಪರಿಣಾಮಕಾರಿ ಚಿಕಿತ್ಸೆಗಳಿಂದ ಮಂಡಿ ನೋವಿಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಇಲ್ಲಿ ವಿವರಿಸಿರುವ ಎಲ್ಲ ಆಯುರ್ವೇದ ಚಿಕಿತ್ಸಾ ವಿಧಾನಗಳ ಬಗ್ಗೆ ವಿಸ್ತೃತವಾಗಿ ತಿಳಿಯಲು ಕೆಳಗೆ ನೀಡಿರುವ ಸಂಖ್ಯೆಗೆ ಕರೆ ಮಾಡಿ ಅಥವಾ ಹತ್ತಿರದ ಆಯುರ್ವೇದ ವೈದ್ಯರನ್ನ ಸಂಪರ್ಕಿಸಿ. ಇದಾಗಿತ್ತು ಮಿತ್ರರೇ ಮಂಡಿ ನೋವಿನ ಕತೆ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.